ಯಮರಾಜನಂತಿದ್ದ ಕಿಲ್ಲರ್ TC ಸ್ಥಳಾಂತರ. TC ಸ್ಥಳಾಂತರ ಆಗಲೇಬಾರದು ಅಂತ ಹಠಕ್ಕೆ ಬಿದ್ದಿದ್ದ ಕೆಲ ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ಈಗ ಗರಬಡಿದಂತಾಗಿದೆ. ಇದು ಟಿವಿ ತ್ರೀ ಕನ್ನಡ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸುದ್ದಿ.
ಈ ಟಿವಿ ತ್ರೀ ಕನ್ನಡ ಚಾನೆಲ್ ಏನಿದೆ, ಇದು ಟಿವಿ ತ್ರೀ ಕನ್ನಡ ಚಾನೆಲ್ ನಮ್ಮ ರಾಯಬಾಗದಲ್ಲಿ ಅಷ್ಟೇ ಅಲ್ಲ, ಈ ಬೆಳ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಳ್ಳೆ ಹೆಸರು ಗಳಿಸ್ತಾ ಇದೆ. ಯಾಕಪ್ಪ ಅಂದ್ರ ಯಾರ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಳ್ಳೆ ಹೆಸರು ಗಳಿಸ್ತಾ ಇದೆ. ಯಾಕಪ್ಪ ಅಂದ್ರ ಯಾರ ನೊಂದಿದಾರಲ್ಲ ಅವರು ತಕ್ಷಣ ಫೋನ್ ಹಚ್ಚಿದ ಕೂಡಲೇ ರಾತ್ರಿ ಇರ್ಬೋದು ಅಥವಾ ಚಳಿ ಇರ್ಬೋದು, ಬಿಸಿಲು ಇರ್ಬೋದು, ತಾವು ಬಂದು ಸ್ಪಂದಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಿವಿ ಹಿಂಡಿ ನೀವು ಕೆಲಸ ಏನು ಮಾಡಿಕೊಡ್ತಾ ಇದ್ದಾರೆ, ಇದು ಒಳ್ಳೆ ಕೆಲಸ ಇದೆ. ಈ ಕೆಲಸದೊಳಗೆ ಹೆಚ್ಚಾನೆಚ್ಚ ಈ ಕೆಲಸ ಸಕ್ಸಸ್ ಆಗಲು ಕಾರಣೀಭೂತರಾದದು ಟಿವಿ ತ್ರೀ ಚಾನೆಲ್ ಅಂತ ಹೇಳ.
ಎಸ್ ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಮಂಟೂರು ಗ್ರಾಮದ ಜನತಾ ಪ್ಲಾಟ್ನಲ್ಲಿ ಒಂದು ನೂರ ಹತ್ತು ಕೆವಿ ವೋಲ್ಟೇಜಿನ ವಿದ್ಯುತ್ ಪ್ರವಾಹಕ ಒಂದು ಆಗಾಗ ಸ್ಪಾರ್ಕ್ ಆಗಿ ಅನೇಕ ಬಾರಿ ವಿದ್ಯುತ್ ಸ್ಪಾರ್ಕ್ನಿಂದಾಗಿ ದನ ಕರುಗಳಿಗೆ ಮತ್ತು ಜನರ ಜೀವಕ್ಕೆ ಹಾನಿ ಉಂಟು ಮಾಡಿತ್ತು. ನಲವತ್ತು ವರ್ಷದಿಂದ ಜನತಾ ಪ್ಲಾಟ್ನಲ್ಲಿದ್ದ TC ಸ್ಥಳಾಂತರಕ್ಕೆ ಕೆಲ ದುರುಳ ರಾಜಕಾರಣಿಗಳು ವಿರೋಧಿಸ್ತಾ ಇದ್ರು. ಈ ಕುರಿತು ಮಾಹಿತಿ ಪಡೆದ ಟಿವಿ ತ್ರೀ ಕನ್ನಡ ವಾಹಿನಿಯು ಸುವಿಸ್ತಾರವಾಗಿ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಕೊನೆಗೂ ಎಚ್ಚೆತ್ತುಕೊಂಡ ಹೆಸ್ಕಾಂ ಅಧಿಕಾರಿಗಳು ಇದೀಗ TC ಸ್ಥಳಾಂತರ ಮಾಡಿದ್ದಾರೆ. ಆದ್ರೆ ಯಾವುದಕ್ಕೂ ಕ್ಯಾರೆ ಎನ್ನದೆ ಜಯ ಕರ್ನಾಟಕ ಸಂಘಟನೆಯ ತಾಲೂಕಾ ಅಧ್ಯಕ್ಷರಾದ ಅನಿಲ್ ಶೆಟ್ಟಿಯವರು ಹಾಗೂ ಅಜಿತ್ ಪೀಡಾಯಿ ಮತ್ತು ಕಾರ್ಯಕರ್ತರ ಸತತ ಪ್ರಯತ್ನದಿಂದ ವಿದ್ಯುತ್ ಪ್ರವಾಹಕ ಇದೀಗ ಸ್ಥಳಾಂತರಗೊಂಡಿದೆ. ಇದರಿಂದ ಜಯ ಕರ್ನಾಟಕ ಸಂಘಟನೆಗೆ ಹಾಗೂ ಹೆಸ್ಕಾಂ ಅಧಿಕಾರಿಗಳಿಗೆ ಮತ್ತು TC ಸ್ಥಳಾಂತರ ಮಾಡುವಲ್ಲಿ ಯಶಸ್ಸು ಕಂಡ ನಮ್ಮ ಟಿವಿ ತ್ರೀ ಕನ್ನಡ ವಾಹಿನಿಗೆ ಅಲ್ಲಿನ ಜನರು ಹರ್ಷ ವ್ಯಕ್ತಪಡಿಸಿ ಈ ಚಾನೆಲ್ಗೊಂದು ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ. Chandru Talwar, T V three Kannada, Raibag.
ಏನ್ ಹೇಳ್ತೀರಿ ತಾವು?
ಏನು ನೋಡ್ರಿ, ಅಲ್ಲಿ ರೋಡ್ದಾಗ ಸಣ್ಣ ಹುಡುಗರದು ಅಡ್ಡಾಡ್ತಾರೆ. ನಾವಾಗಲೇ ಈಗ ಮನ್ವಿ ಕೊಡಾಕ ಬಂದಿದ್ವಿ ರೀ. ನೋಡ್ರಿ, ಅವ್ರು ಸಣ್ಣ ಹುಡುಗರು ನೋಡ್ಯಾವ ನಾವು ಬರತ್ತಿದ್ವಿ. ಅಧಿಕಾರದಾಗ ಬಂದಿದ್ರಿ, ಊರು ಒಡಾಯ್ಸೈತ್ರಿ. ಮತ್ತು ಅಲ್ಲಿ ಪೈಲೆ ಜನ ಕಡಿಮೆ ಐತ್ರಿ, TC ಇತ್ತು ನಡಿತೈತ್ರಿ. ಈಗ ಊರು ಒಡಾಯ್ಸೈತಿ ಅಂದ್ರೆ ಒಂದು ಕಿತ್ತು ಚಲೋ ಇರ್ಲ ರೀ. ಇವ್ರು ಯಾರು?
ಅದನ್ನ ಸ್ಥಳಾಂತರ ಮಾಡಬಾರ್ದು ಅಂತ ಹೇಳಿ ಅವ್ರ ಉದ್ದೇಶ ಐತಿ. ಅದನ್ನ ಮಾಡೋದ್ರಿಂದ ಅವ್ರಿಗೆ ಕರೆಂಟ್ ಕಟ್ ಆಕೈತಿ.
ಅಂದ್ರ ಕೆಲವು ಪಟಾಬದ್ಧ ಹಿತಾಸಕ್ತಿಗಳು ಹಿಂದೆ ಕೆಲಸ ಮಾಡತ್ತಾವ, ಈ TC ಸ್ಥಳಾಂತರ ಆಗಬಾರ್ದು ಅಂತೇಳಿ ಕೆಲವು ಜನರ ಅಭಿಪ್ರಾಯ.
ಹಾ, ಅದ ಮಾಡತ್ತಾರ. ಜ ಹಾ ರೀ, ಕರೆಂಟ್ ಕಡ್ರದಾರು ಇವ್ರು ಹಿಡಿದಿಲ್ರಿ ಅವ್ರು. ಯಾಕಂದ್ರ ಅವ್ರೆಲ್ಲಾ ಪ್ರಭಾವಿಗಳು ಇರ್ತಾರ.
ಅದರಿಂದನೇ ಈ TC ಸ್ಥಳಾಂತರ ಆಗ್ವತ್ರಿ. ಇವರು ಕೂಡ್ಲೆ ಕ್ರಮ ತಗೊಲಿಲ್ಲ ಅಂದ್ರ ಆ, ಜೈ ಕರ್ನಾಟಕ ಸಾ ತಾಲೂಕಾ ಅಧ್ಯಕ್ಷರ ನೇತೃತ್ವದಾಗ ಇಲ್ಲೇ ಉಗ್ರವಾದ ಹೋರಾಟ. ಮಂಟ್ರ ಗ್ರಾಮದ ಜನತಾ ಪ್ಲಾಟ್ನ ಟಿ ಸಿಯನ್ನು ಸ್ಥಳಾಂತರಿಸಲು ಕೊನೆಗೂ ಜೈ ಕರ್ನಾಟಕ ಸಂಘಟನೆ ಯಶಸ್ವಿಗೊಂಡಿದೆ. ನಮ್ಮ ಸಂಘಟನೆಗೆ ಬೆನ್ನೆಲುಬಾಗಿ ನಿಂತಂತ ಚಂದ್ರು ತಳವಾರ್, ಟಿವಿ ತ್ರೀ ಕನ್ನಡ ವರದಿಗಾರರಿಗೆ ಅಭಿನಂದನೆಗಳು.
ಮೊದಲನೇದಾಗಿ ಈ ಟಿ ವಿ ತ್ರೀ ಚಾನಲ್ಗೆ ನಾನು ತುಂಬ ಧನ್ಯವಾದಗಳು ಹೇಳ್ತೇನೆ ಅಂತಂದು. ಯಾಕಂದ್ರೆ ತಾಲೂಕಾದಲ್ಲಿ ರೈತರಿಗಿರ್ಬೋದು ಅಥವಾ ಇನ್ನಿತರ ಹಿಂದುಳಿದ ವರ್ಗದೊಳಗೆ ಏನು ಅನ್ಯಾಯ ಆಗತೈತಿ, ಆ ಅನ್ಯಾಯದ ವಿರುದ್ಧ ತಾವು ಒಳ್ಳೆ ಕೆಲಸ ಮಾಡತ್ತೀರಿ. ಆ ಭ್ರಷ್ಟ ಅಧಿಕಾರಿಗಳಿಗೆ ಚಾಟಿ ಬೀಸಿ ತಾವು ಎಚ್ಚರಿಕೆಯನ್ನು ಅವ್ರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು ಏನು ನಿಮ್ಮ ಕಡೆ ಜನ ನೊಂದುಕೊಂಡು ಬರ್ತಾ ಇದ್ದಾರೋ, ಈ ಟಿ ವಿ ತ್ರೀ ಚಾನಲ್ದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೆಲ್ಲ ನಿಮಗೆ ಸರ್, ಈ T V three Kannada channel ಏನಿದೆ, ಇದು T V three Kannada channel ನಮ್ಮ ರಾಯಬಾಗದಲ್ಲಿ ಅಷ್ಟೇ ಅಲ್ಲ, ಈ ಬೆಳ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಳ್ಳೆ ಹೆಸರು ಗಳಿಸ್ತಾ ಇದೆ. ಯಾಕಪ್ಪ ಅಂದ್ರೆ ಯಾರು ನೊಂದಿದಾರಲ್ಲ ಅವರು ತಕ್ಷಣ ಫೋನ್ ಹಚ್ಚಿದ ಕೂಡಲೇ ರಾತ್ರಿ ಇರ್ಬೋದು ಅಥವಾ ಚಳಿ ಇರ್ಬೋದು, ಬಿಸಿಲು ಇರ್ಬೋದು, ತಾವು ಬಂದು ಸ್ಪಂದಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಿವಿ ಹಿಂಡಿ ನೀವು ಕೆಲಸ ಏನು ಮಾಡಿ ಕೊಡ್ತಾ ಇದ್ದೀರಿ, ಇದು ಒಳ್ಳೆ ಕೆಲಸ ಇದೆ. ಈ ಕೆಲಸದೊಳಗೆ ಹೆಚ್ಚಾನ್ ಹೆಚ್ಚ ಈ ಕೆಲಸ ಸಕ್ಸಸ್ ಆಗುವುದು ಕಾರಣೀಭೂತರಾದದು ಟಿವಿ ತ್ರೀ ಚಾನೆಲ್ ಅಂತ ನಾನು ಹೇಳಕ್ ಇಚ್ಛೆ.
ಧನ್ಯವಾದಗಳು ಸರ್.
ನಮಸ್ಕಾರ.